ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಶುರುವಾಗಿ ಏಳು ವಾರ ಕಳೆದೋಯ್ತು. ಈ ವಾರದಲ್ಲಿ ಬಿಗ್ ಬಾಸ್ ಮನೆ ಈಗಾಗಲೇ ಎಲ್ಲವೂ ನೋಡಾಯಿತು. Mid night elimination, double elimination, ಒಂದೇ ವಾರ ಮೂವರ ಎಲಿಮಿನೇಷನ್, ಮೂರೇ ವಾರದಲ್ಲಿ ಮಿನಿ ಫಿನಾಲೆ, ಮೂವರ ವೈಲ್ಡ್ ಕಾರ್ಡ್ ಎಂಟ್ರಿ.
ಹೀಗೆ ಬಿಗ್ ಬಾಸ್ ಮನೆಯಲ್ಲಿ ಈಗಾಗಲೇ ಎಲ್ಲ ನಡೆದು ಹೋಗಿದೆ. ಈ ವಾರ ಕಿಚ್ಚ ಸುದೀಪ್ ಮತ್ತೊಂದು ಬಿಗ್ ಶಾಕ್ ಕೊಟ್ಟಿದ್ದಾರೆ. ಈ ವಾರ ಯಾರು ಹೊರ ಹೋಗ್ತಾರೆ, ಯಾರು ಉಳ್ಕೋತಾರೆ ಅನ್ನೋ ಚರ್ಚೆಗೆ ಕೊನೆಗೂ ಉತ್ತರ ಸಿಕ್ಕಿದೆ. ಕಿಚ್ಚನ ನಿರ್ಧಾರಕ್ಕೆ ಇಬ್ರು ಬಿಗ್ ಬಾಸ್ ಸ್ಪರ್ಧಿಗಳು ಮನೆಯಿಂದ ಹೊರ ಹೋಗಿದ್ದಾರೆ. ಆತ್ಮೀಯರೇ, ಈ ವಾರ ನಾಮಿನೇಟ್ ಆದವರು ಅಶ್ವಿನಿ, ಜಾಹ್ನವಿ, ರಘು, ಧ್ರುವಂತ್, ರಕ್ಷಿತಾ, ರಾಶಿಕಾ, ರಿಷಾ ಹಾಗೂ ಕಾಕ್ರೋಚ್ ಸುದೀಪ್. ಎಂಟು ಮಂದಿ ನಾಮಿನೇಟ್ ಆದ್ರೆ ಏಳು ಮಂದಿ ಸೇವ್ ಆಗಿದ್ದಾರೆ.
ಈ ಎಂಟು ಮಂದಿಯಲ್ಲಿ ಈ ವಾರ ಯಾರು ಹೊರ ಹೋಗ್ತಾರೆ ಅನ್ನೋದೇ ದೊಡ್ಡ ಯಕ್ಷ ಪ್ರಶ್ನೆಯಾಗಿತ್ತು. ಯಾಕಂದ್ರೆ ಈ ವಾರ ನಾಮಿನೇಟ್ ಆದವರೆಲ್ಲ ಕ್ಯಾಪ್ಟನ್ ಕೊಟ್ಟ ಕಾರಣಗಳಿಂದಲೇ. ಕ್ಯಾಪ್ಟನ್ ಮಾಳು ಮಾಡಿದ ನೇರ ನಾಮಿನೇಟ್ನಿಂದಾಗಿ ಈ ಎಂಟು ಮಂದಿ ಡೇಂಜರ್ ಝೋಗೆ ಬಂದು ನಿಂತಿದ್ದಾರೆ. ಅದರಲ್ಲಿ ರಘು ಮಾತ್ರ ರಕ್ಷಿತಾ ಕೊಟ್ಟ ತೀರ್ಪಿನಿಂದಾಗಿ ನಾಮಿನೇಟ್ ಹಂತಕ್ಕೆ ಬಂದು ನಿಂತಿದ್ದಾರೆ. ಈ ವಾರ ಯಾರು ಹೊರ ಹೋಗ್ತಾರೆ ಅನ್ನೋದು ವೀಕ್ಷಕರಿಗೂ ದೊಡ್ಡ ಕುತೂಹಲವಾಗಿದೆ. ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಜಗಳ ಆಗೋದಕ್ಕೆ ಕಾರಣಕರ್ತರು, ಗಲಾಟೆ ಆಗೋದಕ್ಕೆ ಮೂಲ ಪುರುಷರು, ತಂತ್ರ ಕುತಂತ್ರ, ಮೈಂಡ್ ಗೇಮ್ ಇದೆಲ್ಲವನ್ನ ಯಥೇಚ್ಛವಾಗಿ ಮಾಡೋ ಸ್ಪರ್ಧಿಗಳೇ ನಾಮಿನೇಟ್ ಆಗಿದ್ದಾರೆ. ಹೀಗಾಗಿ ಇವರಲ್ಲಿ ಉಳ್ಕೊಳ್ಳೋದು ಯಾರು ಅನ್ನೋದೇ ದೊಡ್ಡ ಸವಾಲು. ಆದರೆ ಈ ಬಾರಿ ಕಿಚ್ಚ ಕೊಟ್ಟ ಶಾಕ್ಗೆ ಇಡೀ ಮನೆ ಕಣ್ಣೀರಿಟ್ಟಿದೆ. ಈ ವಾರ ಒಬ್ಬ ಸ್ಪರ್ಧಿ ಮಾತ್ರ ಹೊರ ಹೋಗ್ತಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಯಾಕಂದ್ರೆ ಕಳೆದ ಎರಡು ಮೂರು ವಾರದಿಂದ ನಿರಂತರವಾಗಿ ನಾಮಿನೇಷನ್ ಆಗ್ತಾನೇ ಇದೆ. ಹೀಗಾಗಿ ಈ ವಾರವು ಸಿಂಗಲ್ ಎಲಿಮಿನೇಷನ್ನೇ ಇರುತ್ತೆ ಅಂತ ಬಹುತೇಕರು ಅಂದ್ಕೊಂಡಿದ್ರು. ಆದರೆ ಸುದೀಪ್ ಬಿಗ್ ಶಾಕ್ ಕೊಟ್ಟಿದ್ದಾರೆ. ಒಂದೇ ದಿನ ಮತ್ತಿಬ್ಬರನ್ನ ಹೊರ ಹಾಕಿದ್ದಾರೆ. ಆತ್ಮೀಯರೇ, ನಾಮಿನೇಟ್ ಆಗಿರೋ ಎಂಟು ಮಂದಿಯಲ್ಲಿ ಅಶ್ವಿನಿ ಅವರು ಫಿನಾಲೆವರೆಗೂ ಇದ್ದೇ ಇರ್ತಾರೆ. ಬಹುಶಃ ಈ ಬಾರಿಯ ಬಿಗ್ ಬಾಸ್ನಲ್ಲಿ ರಕ್ಷಿತಾ ಅಶ್ವಿನಿ ಅಶ್ವಿನಿ ಇಲ್ಲದೆ ಹೋದಿದ್ರೆ ಜನ ಬಿಗ್ ಬಾಸ್ನ ನೋಡ್ತಾ ಇರ್ಲಿಲ್ವೋ ಏನೋ. ಯಾಕಂದ್ರೆ ಆ ಮಟ್ಟಿಗೆ ಡಲ್ ಹೊಡೆಯೋದಕ್ಕೆ ಶುರುವಾಗ್ತಾ ಇತ್ತು. ಅಶ್ವಿನಿ ಅಬ್ಬರದಿಂದಾದರೂ ಸ್ವಲ್ಪ ಸೌಂಡ್ ಮಾಡ್ತಾ ಇದೆ. ಹೀಗಾಗಿ ಅಶ್ವಿನಿಯನ್ನ ಯಾವ ಕಾರಣಕ್ಕೂ ಬಿಗ್ ಬಾಸ್ನಿಂದ ಇಷ್ಟು ಬೇಗ ಕಳಿಸೋದಿಲ್ಲ. ಇನ್ನು ಧ್ರುವಂತ್, ಇಷ್ಟು ದಿನ ಮುಖವಾಡ ಹಾಕೊಂಡಿದ್ದ ಅಸಲಿ ಧ್ರುವಂತ್ ಈಗ ಹೊರ ಬರ್ತಿದ್ದಾರೆ. ಧ್ರುವಂತ್ ವಿಷಯದಲ್ಲಿ ತಮಗ್ ತಾವೇ ಪರ್ಫೆಕ್ಟ್ ಅಂದ್ಕೊಂಡಿದ್ದಾರೆ. ಆದ್ರೆ ಹೊರಗಡೆಯಿಂದ ಬಿಗ್ ಬಾಸ್ ನೋಡೋರ ದೃಷ್ಟಿಯಲ್ಲಿ ವಿಲನ್ ಆಗಿದ್ದಾರೆ. ಹಿಂದೊಂದು ಮುಂದೊಂದು ಮಾಡೋ ರೀತಿ ಧ್ರುವಂತ್ರನ್ನ ಫೇಕ್ ಅನ್ಸುವಂತೆ ಮಾಡ್ತಾ ಇದೆ. ಆದ್ರೆ ಧ್ರುವಂತ ಆರ್ಭಟಕ್ಕಾದ್ರೂ ಇನ್ನೊಂದಿಷ್ಟು ವಾರ ಬಿಗ್ ಬಾಸ್ ಇವರನ್ನ ಉಳಿಸ್ಕೊಳ್ಳುತ್ತೆ.
ಇನ್ನು ಮೂರನೆಯವರು ರಾಶಿಕಾ. ರಾಶಿಕಾ ಒಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟ್. ಯಾವುದೇ ಟಾಸ್ಕ್ ಬಂದರೂ ನಾ ಮುಂದೆ ಅನ್ನೋ ಛಲಗಾತಿ. ಆದರೆ ನಾಲ್ಕು ವಾರದಿಂದ ಕಂಟಿನ್ಯೂ ಆಗಿ ನಾಮಿನೇಟ್ ಆಗ್ತಾ ಇದ್ದಾರೆ. ಈ ವಾರ ಬಚಾವ್ ಆಗೋದಕ್ಕೆ ಒಂದು ಅವಕಾಶ ಸಿಕ್ಕಿತ್ತು, ಆದರೆ ಅದನ್ನ ಕಳ್ಕೊಂಡು ಡೇಂಜರ್ ಹಂತದಲ್ಲಿ ನಿಂತಿದ್ದಾರೆ. ಬಿಗ್ ಬಾಸ್ ಮನೆಯ ಲವ್ ಬರ್ಡ್ ಅಂತ ಕರೆಸಿಕೊಳ್ತಾ ಇರೋದ್ರಿಂದ ರಾಶಿಕಾ ಈ ವಾರ ಔಟ್ ಆಗೋದು ಅನುಮಾನ. ಇನ್ನು ನಾಲ್ಕನೆಯವರು ಅಂದ್ರೆ ಅದು ಜಾಹ್ನವಿ. ಜಾಹ್ನವಿಯಷ್ಟು ಮೈಂಡ್ ಗೇಮ್ ಆಟ ಆಡೋರು ಬಿಗ್ ಬಾಸ್ ಮನೆಯಲ್ಲಿ ಯಾರೂ ಇಲ್ಲ ಅನ್ಸುತ್ತೆ. ಅದೇನೋ ಗೊತ್ತಿಲ್ಲ, ಬಾಯಿ ಬಿಟ್ರೆ ಬರೀ ಕಾಂಟ್ರವರ್ಸಿಯನ್ನೇ ಸೃಷ್ಟಿ ಮಾಡ್ತಿದ್ದಾರೆ. ಈ ವಾರದ ವೀಕೆಂಡ್ ಶೋನಲ್ಲಿ ಜಾಹ್ನವಿಗೆ ಕಿಚ್ಚನ ಬಿಗ್ ಕ್ಲಾಸ್ ಇದೆ. ಜಾಹ್ನವಿ ಮಾಡಿರೋ ಆರೋಪ ಒಂದ ಎರಡ, ಹೀಗಾಗಿ ಈ ವಾರ ಸರಿಯಾಗಿ ಪಾಠ ಮಾಡಲಿದ್ದಾರೆ. ಹಾಗಂತ ಜಾಹ್ನವಿಯನ್ನ ಇಷ್ಟು ಬೇಗ ಕಳಿಸೋದಿಲ್ಲ. ಇಂಥ ಕಾಂಟ್ರವರ್ಸಿ ಮಾಡೋದಿಕ್ಕಾದ್ರೂ ಜಾಹ್ನವಿಯನ್ನ ಮನೆಯಲ್ಲಿ ಉಳಿಸ್ಕೊಳ್ತಾರೆ. ಇನ್ನು ಐದನೇ ಸ್ಪರ್ಧಿ ರಕ್ಷಿತಾ. ರಕ್ಷಿತಾ ಈ ವಾರ ಎಲ್ಲೋ ಎಡವಿದ್ರು ಅನ್ನೋದು ಬಿಟ್ರೆ ರಕ್ಷಿತಾರನ್ನ ಕಳಿಸೋ ಮಾತೇ ಇಲ್ಲ ಬಿಡಿ. ರಕ್ಷಿತಾ ಇದೇ ರೀತಿ ಆಟ ಮುಂದುವರಿಸಿದ್ರೆ ಫಿನಾಲೆಯಲ್ಲಿ ಪಕ್ಕ ಇದ್ದೇ ಇರ್ತಾರೆ. ಇನ್ನು ಆರನೇ ಸ್ಪರ್ಧಿ ಅಂದ್ರೆ ರಘು. ರಘು ಈಗಾಗಲೇ ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗಿದ್ದಾರೆ. ರಕ್ಷಿತಾ ಅವರ ತಪ್ಪು ನಿರ್ಧಾರದಿಂದ ರಘು ನಾಮಿನೇಷನ್ ರೌಂಡ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಹೀಗಾಗಿ ರಘು ಸೇವ್ ಆಗೇ ಆಗ್ತಾರೆ. ಇನ್ನು ಉಳಿದಿರೋದು ಕಾಕ್ರೋಚ್ ಸುಧಿ ಹಾಗೂ ರಿಷಾ ಗೌಡ. ಇವರಿಬ್ರು ಕೂಡ ಕಳೆದ ವಾರ ಕೂದಲೆಳೆ ಅಂತರದಲ್ಲಿ ಪಾರಾದವರು. ಒಬ್ರು ಗಿಲ್ಲಿ ಮೇಲೆ ದೈಹಿಕ ಹಲ್ಲೆ ಮಾಡಿ ಶಿಕ್ಷೆಗೊಳಗಾದವರು. ಮನೆಯವರು ಕೊಟ್ಟ ಕ್ಷಮೆಯಿಂದ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಂಡಿದ್ದಾರೆ. ಇನ್ನು ಸುಧೀರ್ ಕೊನೆ ಹಂತಕ್ಕೆ ಹೋಗಿ ತಮ್ಮ ಇಮ್ಯುನಿಟಿ ಬಳಸಿ ಉಳ್ಕೊಂಡಿದ್ದಾರೆ. ಹೀಗಾಗಿ ಈ ವಾರ ಇವರಿಬ್ಬರೇ ಹೋಗೋ ಸಾಧ್ಯತೆ ಹೆಚ್ಚಿದೆ, ಅಥವಾ ಇವರಿಬ್ಬರಲ್ಲಿ ಒಬ್ಬರು ಹೊರ ಹೋಗಬಹುದು. ಆತ್ಮೀಯರೇ, ನಿಮ್ಮ ಪ್ರಕಾರ ಯಾರು ಹೊರ ಹೋಗಬೇಕು, ಯಾರು ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೋಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.